ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ಅತಿಥಿ ಉಪನ್ಯಾಸಕರ ಒಕ್ಕೂಟ ಮಸ್ಕಿ ಘಟಕ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರೇ, ನೀವು ನಿಮ್ಮ ಉನ್ನತ ಶಿಕ್ಷಣ ಮಂತ್ರಿಗಳ ಮೂಲಕ ಇಂದು ಅತಿಥಿ ಉಪನ್ಯಾಸಕರ ಸಮಸ್ಯೆಗಳ ಬಗ್ಗೆ ನಿರ್ಧಾರ ಮಾಡಿದ್ರಿ. ಅದೆಂಥ ನಿರ್ಧಾರ ಅಂದರೆ ನಿಮ್ಮ ನಿರ್ಧಯಿ ಸರ್ಕಾರದ ನಿರ್ಧಾರ. ಮಾನ್ಯರೇ, ನೀವೆಲ್ಲ ಸಮಾಜವಾದ ಸಮತಾವಾದ ಅಂತ ಹೇಳ್ತೀರಿ, ನಮಗೆ ಸಮಾನತೆ ಇಲ್ಲ. ಇಲ್ಲಿ ಶೋಷಣೆ ತುಂಬಿ ತುಳುಕ್ತಾ ಇದೆ. ನಮ್ಮ ಸಮಾನವಾದಂಥ ಅವಕಾಶಗಳಿಲ್ಲ, ಸಮಾನವಾದಂಥ ವೇತನ ಇಲ್ಲ, ಯಾವುದೂ ಇಲ್ಲ. ಹಾಗಾಗಿ ನಾವು ಪಾಠ ಮಾಡೋದಾದ್ರೆ ಹೇಗೆ? ನಿಮ್ಮಂತಹ ಸಮಾಜವಾದಿಗಳ ಸರ್ಕಾರದಲ್ಲಿ ಹೇಗಿದ್ದರೆ ಮುಂದಿನ ಭವಿಷ್ಯದ ಸ್ಥಿತಿ ಏನು? ಇದು ಪ್ರಜಾಪ್ರಭುತ್ವ ಸರ್ಕಾರವೇ? ನಿಮ್ಮ ಮಂತ್ರಿಗಳು ಈ ಸಭೆಯಲ್ಲಿ ನಿರ್ಧಾರ ಮಾಡಿದ ನಂತರ ಕಠಿಣ ಕ್ರಮವನ್ನು ಜರುಗಿಸ್ ಜರುಗಿಸ್ತೇವೆ ಅಂತ ಹೇಳ್ತಾರೆ. ಅಂದರೆ ನಿಮ್ಮದು ಡಿಕ್ಟೇಟರ್ಶಿಪ್ ಸರ್ಕಾರವೇ? ಅಂದರೆ ನಿರಂಕುಶಾಧಿಪತ್ಯ ಸರ್ಕಾರವೇ? ನಮ್ಮ ಮನವಿಗಳಿಗೆ ಯಾವುದೇ ಸ್ಪಂದನೆ ಇಲ್ಲವೇ? ಸುಮಾರು ಮೂವತ್ತೊಂಬತ್ತು ದಿನಗಳ ಕಾಲ ನಿರಂತರ ವಿವಿಧ ರೀತಿಯ ಪ್ರತಿಭಟನೆಗಳನ್ನು ಮಾಡಿದ್ದೇವೆ. ಎಂತಹ ಪ್ರತಿಭಟನೆಗಳೆಂದರೆ ನೀವೆಲ್ಲ ನೋಡಿರ್ಬೋದು ಮಾಧ್ಯಮಗಳಲ್ಲಿ. ನಮ್ಮ ಸಹೋದ್ಯೋಗಿ ಒಬ್ಬರು ಎಂಡಿ ನೀರನ್ನ ಎಂಡಿ ಅಂದ್ರೆ ಎಂಡಿಯನ್ನ ಮೈಗೆ ಹಾಕೊಂಡು ಅದನ್ನ ಈ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡಿದರು. ಇಷ್ಟೆಲ್ಲ ಮಾಡಿದ್ರು ಸಹ ನಿಮ್ಮ ಮಾನವೀಯತೆ ಇಲ್ಲದ ಮಾನಗೆಟ್ಟ ಸರ್ಕಾರಕ್ಕೆ ನಮ್ಮೆಲ್ಲ ಅತಿಥಿ ಉಪನ್ಯಾಸಕರಿಂದ ಧಿಕ್ಕಾರ ಇರ್ತದೆ. ಯಾಕಂದ್ರೆ ಬಹುತೇಕ ಉಪನ್ಯಾಸಕರು ಈಗಾಗಲೇ ತಮ್ಮ ಆಯುಸ್ಸಿನ ಏನು ನಿವೃತ್ತಿಯ ಅಂಚಿನಲ್ಲಿದ್ದಾರೆ. ಅವರಿಗೆ ಯಾವ ರೀತಿ ಅಂದ್ರೆ ನೀವು ಸುಮ್ಮನೆ ಏನಂತಲ್ಲ, ಆ ಒಂದು ತುಟಿಗೆ ತುಪ್ಪ ಸವರದಂತೆ ಈ ಘೋಷಣೆಗಳನ್ನು ನೀಡಿದ್ದೀರಿ. ಇದು ನೀವು ಕೊಡ್ತಕ್ಕಂಥ ಭಿಕ್ಷೆ ಅಲ್ಲ. ಯಾಕಂದ್ರೆ ಇದು ಕೇಳುವುದು ನಮ್ಮ ಹಕ್ಕು. ಇದು ಪ್ರಜಾಪ್ರಭುತ್ವ ಸರ್ಕಾರ, ಸಂವಿಧಾನಿಕ ಹಕ್ಕಿದೆ ನಿಮಗೆ. ಹಾಗಾಗಿ ನೀವು ಏನಂದ್ರೆ ಆ ಒಂದು ಸಂವಿಧಾನಿಕ ಚೌಕಟ್ಟಿನಲ್ಲಿ ನಮ್ಮನ್ನ ತೆಗೆದುಕೊಂಡಿದ್ದೀರಿ. ನಾವು ಸಹ ಸಂವಿಧಾನಬದ್ಧವಾದಂತಹ ಹಕ್ಕುಗಳನ್ನು ಕೇಳ್ತಾ ಇದ್ದೀವಿ, ಅದು ಹೋರಾಟದ ಮೂಲಕ. ಹಾಗಾಗಿ ನೀವು ಕೊಡ್ತಾರಂತಹ ಭರವಸೆ ಇದೆ. ಯಾಕಂದ್ರೆ ಈ ನಮ್ಮ ನನ್ನ ನನ್ನ ಗಮನಕ್ಕೆ ಬಂದಂತಹ ಮುಖ್ಯಮಂತ್ರಿಗಳು ನೀವು ಸಮಾಜ ಸಮಾಜವಾದಂತ ನಾವು ನಂಬಿದ್ದೀವಿ. ನಿಮಗೆ ಸಾಕಷ್ಟು ಅಪಾರವಂತ ಅಭಿಮಾನವಿದೆ. ಹಾಗಾಗಿ ದಯವಿಟ್ಟು ಕ್ರೂರ ನಿರ್ಣಯಗಳನ್ನ ಹಿಂದಕ್ಕೆ ತೆಗೆದುಕೊಳ್ಳಿ. ಯಾಕಂದ್ರೆ ಕೇವಲ ಐದು ಸಾವಿರ ರೂಪಾಯಿ ಅಂದ್ರೆ ಇದು ಭಿಕ್ಷೆ ಅಲ್ಲ, ಕೇವಲ ಐದು ಸಾವಿರ ರೂಪಾಯಿ. ಯಾಕಂದ್ರೆ ನಾವು ಬಹುತೇಕ ಜನರು ಮಾಸ್ಟರ್ ಡಿಗ್ರಿಯನ್ನು ಪಡೆದುಕೊಂಡಿದ್ದೀವಿ. ಎಲ್ಲರೂ ಮಾಸ್ಟರ್ ಡಿಗ್ರಿಯನ್ನು ಪಡೆದುಕೊಂಡೇ ಪಾಠ ಮಾಡ್ತಾ ಇದ್ದೀವಿ. ಸುಮಾರು ಎರಡು ಮೂರು ಪದವಿಗಳನ್ನು ಹೊಂದಿದಂತಹ ಜನ ಏನು ಈ ಪದವೀಧರ ಸುಶಿಕ್ಷಿತ ಜನರಿಗೆ ಈ ತರಹ ನಿಮ್ಮ ಒಂದು ಕ್ರೂರ ನಿರ್ಣಯಗಳು, ಮಾನವೀಯತೆ ಇಲ್ಲದಂತಹ ಒಂದು ನಿರ್ಧಾರಗಳು ನಮ್ಮನ್ನು ಸಾಕಷ್ಟು ಬೇಸರ ತರಿಸಿದೆ. ಹಾಗಾಗಿ ನಮ್ಮ ಮುಂದಿನ ನಡೆ ಸಿದ್ಧಗಂಗಾ ಮಠದ ಸ್ವಾಮೀಜಿಯಿಂದ ಏನು ಚಾಲನೆ ಪಡೆದು ಬೆಂಗಳೂರಿನವರೆಗೆ ಪಾದಯಾತ್ರೆ ಮಾಡಬೇಕಂತ ನಮ್ಮ ಮುಖಂಡರು ನಿರ್ಧರಿಸಿದ್ದಾರೆ. ಹಾಗಾಗಿ ನಾವು ಗೆಲ್ಲುವವರೆಗೂ ಸಹ ನಮ್ಮ ಹಠವನ್ನು ಬಿಡೋದಿಲ್ಲ. ಯಾಕಂದರೆ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಕಲ್ಮನಿಯವರು ಹೇಳಿದ್ದಾರೆ, ಒಂದು ನೀವು ನಮಗೆ ಕಾಯಮತೆ ಕೊಡಬೇಕು, ಇಲ್ಲ ಹೊರಗೆ ಹಾಕಬೇಕು, ಎರಡಕ್ಕೊಂದು. ಯಾಕಂದ್ರೆ ನಮಗೆ ಈಗ ಆಲ್ರೆಡಿ ನಾವು ನಿವೃತ್ತಿ ಅಂಚಿನಲ್ಲಿ ಇರೋದ್ರಿಂದ ನೀವು ಒಳಗಂದ್ರೆ ಸಂತೋಷ, ಹೊರಗಾಕಿದ್ರೆ ಮತ್ತೆ ನಾವು ಹೋರಾಟ ನಿರಂತರ ಇರುತ್ತೆ ಸರ್ಕಾರದ ವಿರುದ್ಧ. ಯಾಕಂದರೆ ಹೋರಾಟ ಹೋರಾಟದ ಒಂದು ಹೋರಾಟದ ಹಕ್ಕನ್ನು ಹತ್ತಿಕ್ಕುವಲ್ಲಿ ಹತ್ತಿಕ್ಕಲು ಯಾರಿಂದಲೂ ಸಾಧ್ಯವಿಲ್ಲ. ಯಾಕಂದರೆ ಇದು ಪ್ರಜಾಪ್ರಭುತ್ವ ಸರ್ಕಾರ, ನಾವು ಹೋರಾಟ ಮಾಡಿ ಪಡೆದೇ ಪಡೆದೇ ಪಡೆಯುತ್ತೇವೆ. ನೀವುಗಳು ಸ್ವಲ್ಪ ಮಾನವೀಯತೆಯ ನೆಲೆಯಲ್ಲಿ ನಮ್ಮ ಬೇಡಿಕೆಗಳನ್ನು ಪರಿಗಣಿಸಬೇಕು. ಮಾನ್ಯ ಮುಖ್ಯಮಂತ್ರಿಗಳು ಈ ಹಿಂದೆ ಬಿಜೆಪಿ ಸರ್ಕಾರದ ಅವಧಿಯಲ್ಲಿದ್ದಾಗ ವಿರೋಧ ಪಕ್ಷದ ನಾಯಕರಾಗಿದ್ರಿ. ಬೆಳಗಾವಿ ಅಧಿವೇಶನದಲ್ಲಿ ನೀವು ಸಿ ಅಂಡ್ ಆರ್ ರೂಲ್ಸ್ ಅನ್ನ ತಿದ್ದುಪಡಿ ಮಾಡಿ ದೆಹಲಿ ಮಾದರಿಯಂತೆ ನಮ್ಮ ನಮ್ಮ ರಾಜ್ಯದ ಎಲ್ಲಾ ಅತಿಥಿ ಉಪನ್ಯಾಸಕರನ್ನ ಕಾಯಂ ಮಾಡಿಕೊಳ್ಳುವಂತೆ ನೀವು ಬಿಜೆಪಿ ಸರ್ಕಾರಕ್ಕೆ ಒತ್ತಾಯ ಮಾಡಿ ಪತ್ರವನ್ನು ಬರೆದಿದ್ದೀರಿ. ಆ ನಿಮ್ಮ ಒತ್ತಾಸೆಯಿಂದ ಒತ್ತಾಸೆಯಿಂದಾಗಿ ಅಥವಾ ನಿಮ್ಮ ಒತ್ತಾಯದಿಂದಾಗಿ ಅಂದು ನಮಗೆ ಮೂವತ್ತೆರಡು ಸಾವಿರ ರೂಪಾಯಿ, ಇಪ್ಪ ಮೂವತ್ತು ಸಾವಿರ, ಇಪ್ಪತ್ತೆರಡು ಸಾವಿರ, ಇಪ್ಪತ್ತಾರು ಸಾವಿರ ಸ್ಟ್ಯಾಂಪ್ ಮಾಡಿ ಸರ್ಕಾರ ನಮಗೆ ಅಲ್ಪ ತೃಪ್ತಿಯನ್ನು ನೀಡಿತು. ಆದರೆ ನಿಮ್ಮ ನಮ್ಮ ಬಗ್ಗೆ ಕಾಳಜಿಯಿಂದ ನೀವೇ ಇಂದು ಈ ತರವಾದಂಥ ನಿರ್ಧಾರವನ್ನು ತೆಗೆದುಕೊಂಡಿದ್ರಿಂದ ನಮ್ಮ ಎಲ್ಲ ಒಂದು ಅತಿಥಿ ಉಪನ್ಯಾಸಕರಿಗೆ ಸಾಕಷ್ಟು ಬೇಜಾರಾಗಿದೆ. ಮಾಧ್ಯಮಗಳಲ್ಲಿ ಮತ್ತು ನಿಮ್ಮ ಸರ್ಕಾರದ ಮಂತ್ರಿ ಮಹೋದಯರು ಹೇಳ್ತಾ ಇದ್ದಾರೆ, ಏನ್ ಹೇಳ್ತಾ ಇದ್ದಾರೆ? ಸರ್ಕಾರ ಸರ್ಕಾರಿ ಕಾಲೇಜುಗಳಲ್ಲಿ ಬಡ ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ, ಬಡ ವಿದ್ಯಾರ್ಥಿಗಳು ಅನ್ಯಾಯವಾಗ್ತಿದೆ, ಹಾಗಾಗಿ ನೀವು ದಯವಿಟ್ಟು ಪಾಠಕ್ಕೆ ಮರಳಿರಂತ. ಸಾಹೇಬ್ರೆ, ನಾವು ಬಡವರೇ, ಅತಿಥಿ ಉಪನ್ಯಾಸಕರಾಗಿ ಸುಮಾರು ಹದಿನೈದು ವರ್ಷಗಳ ಕಾಲ ದುಡಿತೀವಿ ಅಂದ್ರೆ ನಾವು ಶ್ರೀಮಂತರ? ನಾವು ಶ್ರೀಮಂತರಲ್ಲ, ನಾವು ಬಡ ಅತಿಥಿ ಉಪನ್ಯಾಸಕರೇ. ನಾವು ನಾ ಸರ್ಕಾರ ಬಡ ಅತಿಥಿ ಉಪನ್ಯಾಸಕರನ್ನ, ಬಡ ವಿದ್ಯಾರ್ಥಿಗಳನ್ನ ಏನ್ ಮಾಡ್ತಾ ಇದೆ ಅಂದ್ರೆ ಶೋಷಣೆ ಮಾಡ್ತಾ ಇದೆ. ಹಾಗಾಗಿ ಇದು ನಿರಂತರ ಶೋಷಣೆ ನಿಲ್ಲಬೇಕು. ನಿರಂತರ ಶೋಷಣೆ ನಿಲ್ಲದೇ ಇತ್ತಪ್ಪ ನಾವೆಲ್ಲ ಇತಿಹಾಸದಲ್ಲಿ ಕ್ರಾಂತಿ ಪಾಠ ಮಾಡ್ತೀವಿ, ಆದರೆ ನಾವೇ ಕ್ರಾಂತಿಕಾರಿಗಳಾಗಬೇಕಾಗುತ್ತೆ. ಹಾಗಾಗಿ ಅಂತಹ ಕ್ರಾಂತಿಕಾರಿಗಳ ಅಂತಹ ಕ್ರಾಂತಿಕಾರಿ ವಿಚಾರಗಳನ್ನ ನಾವು ನಮ್ಮಲ್ಲಿ ಇದ್ದಾವೆ, ಅವುಗಳನ್ನ ನೀವು ಸರಿಸಿ ನನಗೆ ನಮ್ಗೆ ಬೇಕು ಬೇಡಿಕೆಗಳನ್ನ ಈಡೇರಿಸಿದರೆ ನಾವು ಏನು ನಮಗೂ ಏನಂದ್ರೆ ಸರ್ಕಾರದ ಬಗ್ಗೆ ಸಾಕಷ್ಟು ಅಭಿಮಾನ ಹುಟ್ಟುತ್ತೆ ಮತ್ತು ನಾವು ನಾವು ನಿಮಗೆ ಚಿರಋಣಿಯಾಗಿರ್ತೀವಿ. ಇಲ್ಲದೇ ಇದ್ದರೆ ನಮ್ಮ ಹೋರಾಟ ನಿರಂತರ ಅಂತ ತಿಳಿಸುತ್ತಾ ಧನ್ಯವಾದಗಳು. ಸಾಕು.
Subscribe now and press the bell icon. Never miss an update.
ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ Prajapratidhvani Kannada ಸುದ್ದಿ ಮಾಧ್ಯಮ.